Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಒಂದು ಯೂಸ್ಫುಲ್ ಆಗಿರುವಂತಹ ಒಂದು ವೀಡಿಯೋನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಲ್ವ, ತಮ್ಮನೇಲಿ ಏನಂತ ಮೆನ್ಷನ್ ಆಗಿದೆ ಹೇಳಿ? ಉಪ್ಪು. ಉಪ್ಪಿನಿಂದ ನಾವು ಇವತ್ತೊಂದು ದಿನ ಈ ರೆಮಿಡಿನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಈ ವಿಡಿಯೋ ಮಾಡಬೇಕಾದ್ರೆ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು ವಿಷಯಗಳನ್ನ ನಾನು ನಿಮಗೆ ಮಧ್ಯದಲ್ಲಿ ತಿಳಿಸಿರ್ತೀನಿ. ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ಆ ಒಂದು ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಉಪ್ಪು ಯಾರ ಮನೇಲಿ ಇರಲ್ಲ ಹೇಳಿ? ಉಪ್ಪು ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ ಅಲ್ವಾ? ನಾವು ಉಪ್ಪನ್ನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಯಾಕೆ ಹೇಳಿ ಉಪ್ಪನ್ನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ? ಸಮುದ್ರದಲ್ಲಿ ಇದು ಜನನವಾದ್ದು ಅಂತ ಹೇಳ್ಬೋದು ಅಲ್ವಾ? ಮಾತೆ ಮಹಾಲಕ್ಷ್ಮಿ ಸಹ, ಮಾತೆ ಮಹಾಲಕ್ಷ್ಮಿಯ ತವ್ರ ಮನೆ ಯಾವ್ದು ಹೇಳಿ? ಅದು ಸಹ ಸಮುದ್ರ ಅಂತಲೇ ಹೇಳ್ಬೋದು. ಹಾಗಾಗಿ ಉಪ್ಪಿಗೂ ಸಹ ಮಹಾಲಕ್ಷ್ಮಿಗೂ ತುಂಬ ಕನೆಕ್ಟ್ ಇದೆ, ಅಂದರೆ ಒಂದು ಒಳ್ಳೆಯ ಸಂಬಂಧ ಇದೆ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾದರೆ ನಾವು ಉಪ್ಪಿನ ಜಾರಿಯಲ್ಲಿ ಈ ಎರಡು ವಸ್ತುಗಳನ್ನ ಹಾಕೋದ್ರಿಂದ ಖಂಡಿತ ಹೇಳ್ತೀನಿ ಹಣ ಆಕರ್ಷಣೆ ಆಗುತ್ತೆ, ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು ಬಗೆಹರುತ್ತೆ, ಮತ್ತು ಒಂದು ಮ್ಯಾಗ್ನೆಟ್ ರೀತಿಯಲ್ಲಿ ನಮಗೆ ಹಣ ಆಕರ್ಷಣೆ ಆಗುತ್ತೆ, ಹಣ ವೃದ್ಧಿ ಆಗುತ್ತೆ ಅಂತ ನಾವು ಹೇಳ್ಬೋದು. ಯಾಕೆಂದರೆ ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಆಗಿರ್ಬೋದು, ಪರಿಹಾರ ಆಗಿರ್ಬೋದು, ಅದು 100ಗೆ 101% ರಿಸಲ್ಟನ್ನೇ ಕೊಡುತ್ತೆ ಅಂತಲೂ ಸಹ ಆಲ್ರೆಡಿ ನಾನು ಎಷ್ಟೊಂದು ವಿಷಯಗಳಲ್ಲಿ, ಅಂದರೆ ಎಷ್ಟೋ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಾನು ತೋರಿಸ್ಕೊಡುವಂತಹ ಈ ಉಪ್ಪಿನ ನೀವು ರೆಮಿಡಿನ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಮಂಗಳವಾರ ಶುಕ್ರವಾರ ಮಾಡ್ಕೊಂಡು ಬರೋದ್ರಿಂದನೂ ಸಹ ಹಣದ ಆಕರ್ಷಣೆ ಆಗುತ್ತೆ, ಹಣ ವೃದ್ಧಿಯಾಗುತ್ತೆ, ಹಣ ಅಟ್ರ್ಯಾಕ್ಟ್ ಆಗಿ ಒಂದು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಅಷ್ಟು ಐಶ್ವರ್ಯನೇ ನಿಮಗೆ ಕೊಡ್ತಾರೆ, ಮತ್ತು ಹಣದ ಒಂದು ಹರಿವು ಮನೆಯಲ್ಲಿ ಹೆಚ್ಚಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಅದನ್ನ ಯಾವ ರೀತಿ ಮಾಡ್ಬೋದು ಅಂದರೆ, ಉಪ್ಪಿನ ಜಾರಿಯಲ್ಲಿ ಯಾವ ಒಂದು ವಸ್ತುವನ್ನು ನಾವು ಬಚ್ಚಿಡೋದ್ರಿಂದ ನಮಗೆ ಸಕಲ ಸಂಕಷ್ಟಗಳು ಬಗೆಹರಿದು ನಮಗೆ ಹಣ ಅಟ್ರ್ಯಾಕ್ಟ್ ಆಗುತ್ತೆ ಅಂತ ಅನ್ನೋದನ್ನ ನಾವೀಗ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಇಲ್ಲಿ ಎರಡು ಬಾಕ್ಸಲ್ಲಿ ನಾನು ನಿಮಗೆ ಉಪ್ಪನ್ನ ತೋರಿಸ್ತಾ ಇದ್ದೀನಿ. ಒಂದು ಗಾಜಿನಲ್ಲಿ ಇಟ್ಕೊಂಡಿರುವಂತಹ ಒಂದು ಅರಳುಪ್ಪು, ನೆಕ್ಸ್ಟ್ ಎರಡನೇದು ಬಂದು ನೋಡಿ ಒಂದು ನೋಡಿ ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ಇಟ್ಕೊಂಡಿರುವಂತಹ ಇನ್ನೊಂದು ಹರಳುಪ್ಪು. ಸಾಮಾನ್ಯವಾಗಿ ನಮ್ಮ ಮಹಿಳೆಯರು ಏನು ಮಾಡ್ತಾರೆ ಅಂತಂದರೆ, ಎಲ್ಲರಿಗೂ ನಾನು ಹೇಳಲ್ಲ, ಕೆಲವ್ರಿಗೆ ನಾನು ಹೇಳ್ತಾ ಇದ್ದೀನಿ.
ದಯವಿಟ್ಟು ಇಂಥ ತಪ್ಪನ್ನ ಯಾರು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಕೆಲವರು ಗೊತ್ತಿಲ್ಲ ಅಂದರೆ ಗೊತ್ತಿದ್ದೋ ಗೊತ್ತಿಲ್ಲದೇ ನೀವು ತಪ್ಪು ಮಾಡ್ತೀರಾ. ಅಂದರೆ ಆದಷ್ಟು ನಾವು ಈ ಒಂದು ಹರಳುಪ್ಪನ್ನ ನಾವು ಗಾಜಿನ ಒಂದು ನೋಡಿ ಇಲ್ಲಿ ಈ ರೀತಿ ಇರುವಂತಹ ಗಾಜಿನ ಒಂದು ಬಾಟಲ್ನಲ್ಲಿ ನಾವು ಇಟ್ಕೋಬೇಕಾಗುತ್ತೆ ಹರಳುಪ್ಪನ್ನ. ನಾವು ಪ್ಲಾಸ್ಟಿಕ್ ಇದರಲ್ಲಿ ಇಟ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆ ಗೊತ್ತಾ? ಹಾಂ ಫ್ರೆಂಡ್ಸ್, ಈ ಪ್ಲಾಸ್ಟಿಕ್ ಬಾಕ್ಸಲ್ಲಿ ನಾವು ಉಪ್ಪನ್ನ ಇಟ್ಕೊಳಕ್ಕೆ ಹೋಗ್ಬಾರ್ದು. ನಾನು ಎಷ್ಟೊಂದು ಮನೇಲಿ ನೋಡಿದ್ದೀನಿ ಫ್ರೆಂಡ್ಸ್, ಗೊತ್ತಿಲ್ಲದೇ ಅವರು ಮಾಡ್ಕೊಂಡಿರುವಂತಹ ತಪ್ಪು. ಈ ಪ್ಲಾಸ್ಟಿಕ್ಕಲ್ಲಿ ಈ ಒಂದು ಹರಳುಪ್ಪನ್ನ ನಾವು ಶೇಖರಣೆ ಮಾಡಿ ನಾವು ಅಡುಗೆ ಮನೇಲಿ ಇಟ್ಕೊಳ್ಳೋದ್ರಿಂದ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ಇದರಿಂದ ರಾಹುದು ಒಂದು ಪ್ರಾಬ್ಲಮ್ಮು ನಮಗೆ ಶುರುವಾಗುತ್ತೆ. ಮನೆಯಲ್ಲಿ ಕಿರಿಕಿರಿ, ಜಗಳಗಳು, ಕದನಗಳು, ಯಾವಾಗ ನೋಡಿದ್ರೂ ಸಮಸ್ಯೆ ಮೇಲೆ ಸಮಸ್ಯೆಗಳು, ಸಂಕಷ್ಟಗಳು, ಕಷ್ಟಗಳು ಜಾಸ್ತಿ ಆಗುತ್ತೆ. ಹಣ ನೀರಿನಂತೆ ಖರ್ಚಾಗ್ತಾನೆ ಹೋಗ್ತಾ ಇರುತ್ತೆ. ಹಣ ಬರುತ್ತೆ, ಇಲ್ಲ ಅಂತ ಹೇಳಲ್ಲ, ಆದರೆ ನೀರಿನಂತೆ ಖರ್ಚಾಗ್ಬಿಡುತ್ತೆ. ಒಂದು ರೂಪಾಯಿನೂ ಸಹ ಕೈಯಲ್ಲಿ ಉಳಿಯಲ್ಲ. ಹಾಗಾಗಿ ಇದರಿಂದ ನಾವು ಈ ಪ್ಲಾಸ್ಟಿಕ್ ಅನ್ನೋದೇ ರಾಹುದು ಒಂದು ಪ್ರಾಬ್ಲಮ್ಮು ನಮಗೆ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ನಮ್ಮ ಮಹಿಳೆಯರು ಪ್ಲಾಸ್ಟಿಕ್ ಡಬ್ಬದಲ್ಲಿ ಈ ಉಪ್ಪನ್ನ ಇಟ್ಕೊಳಕ್ಕೆ ಹೋಗ್ಬಾರ್ದು. ಇನ್ನು ಯಾವ ಥರ ನೀವು ಇಟ್ಕೋಬೇಕು ಅಂತ ನೀವು ಕೇಳೋದಾದರೆ ಗಾಜಿನ ಬಾಕ್ಸ್ನಲ್ಲೇ ನಾವು ಇಟ್ಕೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ನೋಡಿ, ಈ ಗಾಜಿನ ಒಂದು ಬಾಟಲ್ನಲ್ಲೇ ನಾವು ಅರಳುಪ್ಪನ್ನ ತುಂಬಿ ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಗೊತ್ತಾ? ಈ ಗಾಜು ಅಂತ ಅನ್ನೋದು ಶುಕ್ರ. ಶುಕ್ರ ಅಂತಂದರೆ ಏನು ಹೇಳಿ? ಲಕ್ಷ್ಮಿ ಮಾತೆ, ಮಹಾಲಕ್ಷ್ಮಿ ಸ್ವರೂಪ ಅಂತಲೂ ಹೇಳ್ಬೋದು. ಶುಕ್ರ ಅಂತ ಅಂದರೆ ಈ ಗಾಜು ಶುಕ್ರ ಅಲ್ವಾ? ಶುಕ್ರ ಅಂತ ಅಂದರೆ ಮನಿ ಅಟ್ರಾಕ್ಷನು, ಹಣ ವೃದ್ಧಿಯಾಗುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಹಲವಾರು ಮೂಲಗಳಿಂದ ಹಣ ಬರುತ್ತೆ, ಮನೆ ಏಳಿಗೆ ಆಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ನಾವು ಈ ಒಂದು ಅರಳುಪ್ಪನ್ನ ಗಾಜಿನ ಡಬ್ಬದಲ್ಲಿ ನಾವು ಇಟ್ಕೊಂಡು ಪ್ರತಿನಿತ್ಯ ಅಡುಗೆ ಮನೇಲಿ ನಾವು ಉಪಯೋಗಿಸೋದ್ರಿಂದ ಮಾತೆ ಮಹಾಲಕ್ಷ್ಮಿ ಬಂದು ಮನೇಲಿ ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಒಂದು ಅಂದರೆ ಈ ಒಂದು ಹರಳುಪ್ಪಿಗೆ ಯಾವ ಒಂದು ವಸ್ತುವನ್ನು ಸೇರಿಸೋದ್ರಿಂದ ನಮ್ಮ ಮನೇಲಿರುವಂತಹ ಸಕಲ ಸಂಕಷ್ಟಗಳು ಬಗೆಹರಿಯುತ್ತೆ. ಆಮೇಲೆ ಸಾಲದ ಹೊಣೆ ಅಂದರೆ ಸಾಲದ ಹೊಣೆ ಇರುತ್ತಲ್ವ, ಅದು ಸಹ ಬಗೆಹರಿಯುತ್ತೆ ಅಂತ ಕೇಳೋದಾದರೆ ನೀವು ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳ್ತೀನಿ, ಈ ಉಪ್ಪನ್ನ ನಾವು ಆದಷ್ಟು ನಾವು ಒಂದು ಗಾಜಿನ ಒಂದು ಬಾಟಲ್ನಲ್ಲೇ ಇಟ್ಕೋಬೇಕು. ಅಕಸ್ಮಾತ್ ಗಾಜಿನ ಬಾಟಲ್ ಇಲ್ಲ ಅಂತ ಅಂದರೆ ಪಿಂಗಣಿ ಅಂತ ಬರುತ್ತೆ ನೋಡಿ, ಆ ಪಿಂಗಣಿಯಲ್ಲಿ ನೀವು ಉಪ್ಪನ್ನು ಶೇಖರಣೆ ಮಾಡಿ ನಿಮ್ಮ ಅಡುಗೆ ಮನೇಲಿ ಇಟ್ಕೊಂಡು ಪ್ರತಿನಿತ್ಯ ನೀವು ಅಡುಗೆಯಲ್ಲಿ ಬಳಸಿರೋದ್ರಿಂದ ತುಂಬ ತುಂಬಾ ಶುಭಕಾರಕ, ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಏಕೆ ಗೊತ್ತಾ? ಶುಕ್ರ ಒಲಿದ್ರೇ ತಾನೇ ನಮಗೆ ಹಣಕಾಸಿನ ಸಮಸ್ಯೆ ಬಗೆಹರಿಯೋದು, ಹಣಕಾಸಲ್ಲಿ ನಮಗೆ ಸಮೃದ್ಧಿ ಆಗೋದು, ಹಣಕಾಸಿನ ಸಮಸ್ಯೆನೇ ನಮಗೆ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಶುಕ್ರನೇ ನಮ್ಮ ಪರ ಇದ್ದಾನೆ ಅಂತ ಅಂದಾಗ ನಮಗೆ ಹಣಕ್ಕೆ ಏನಾದ್ರು ಸಮಸ್ಯೆ ಬರುತ್ತಾ? ಖಂಡಿತ ಬರಲ್ಲ ಫ್ರೆಂಡ್ಸ್. ಹಣ ಆಕರ್ಷಣೆ ಆಗುತ್ತೆ, ಹಣ ವೃದ್ಧಿ ಆಗುತ್ತೆ, ಹಲವಾರು ಮೂಲಗಳಿಂದ ಹಣ ಬರುತ್ತೆ. ಮಾತೆ ಮಹಾಲಕ್ಷ್ಮಿನೂ ಸಹ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ?
ಉಪ್ಪನ್ನ ನಾವು ಯಾರಿಗೂ ಕೊಡಬಾರ್ದು, ಅಂದರೆ ಉಪ್ಪನ್ನ ಮನೆಯಿಂದ ಯಾರಿಗೂ ಸಹ ನಾವು ಕೊಡಬಾರ್ದು ಅಂತ ಹೇಳ್ತೀವಿ. ಆದರೆ ಅದು ತಪ್ಪು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಕೊಡಬಾರ್ದು ನಿಜ, ಆದರೆ ಉಪ್ಪನ್ನ ನಾವು ಆದಷ್ಟು ಈಗ ಮನೇಲಿ ಊಟಕ್ಕೆ ಕೂತಿರ್ತಾರೆ, ಈಗ ಯಾರಾದ್ರು ಹೊರಗಡೆಯಿಂದ ನೆಂಟರುಗಳು ಇಲ್ಲ ನಮ್ಮ ಮನೆಯಲ್ಲಿ ಯಾರಾದರೂ ನಮ್ಮ ಜೊತೇಲಿ ಹುಟ್ಟಿರೋ ಅಕ್ಕ ತಂಗಿರೋ ಅಣ್ಣ ತಮ್ಮದಿರೋ ಊಟಕ್ಕೆ ಕೂತಿರ್ತಾರೆ. ಆಗ ಉಪ್ಪು ಕಡಿಮೆ ಇರುತ್ತೆ ಅಲ್ವಾ, ಆಗ ನಾವು ಅವರು ಉಪ್ಪು ಕೊಡಿ ಸ್ವಲ್ಪ ಅಂತ ಕೇಳ್ತಾರೆ ಅಲ್ವಾ. ಸಾಂಬಾರಲ್ಲಿ ಉಪ್ಪಿನ ಅಂಶ ಕಡಿಮೆ ಇದ್ದಾಗ ಉಪ್ಪನ್ನ ಈಸ್ಕೊಂಡು ನೀವು ಹಾಕೊಂಡು ಊಟ ಮಾಡೇ ಮಾಡ್ತೀರಾ ಅಲ್ವಾ. ಮಾಡಿದಾಗ ನಾವು ಕೈಗೆ ಕೊಡಬಾರ್ದು. ಆದಷ್ಟು ನಾವು ಅವ್ರ ಊಟದ ತಟ್ಟೆಯಲ್ಲಿ ಸೈಡಲ್ಲೇ ಒಂದು ಸ್ಪೂನಲ್ಲೇ ಹಾಕಬೇಕಾಗುತ್ತೆ. ಯಾಕೆ ಗೊತ್ತಾ ಆ ಥರ ಮಾಡಬಾರ್ದು, ಆ ರೀತಿ ಏನಕ್ಕೆ ಮಾಡಬಾರ್ದು ಅಂತ ಹೇಳಿದ್ರೆ, ಹಾಂ ಫ್ರೆಂಡ್ಸ್, ಆ ರೀತಿ ನಾವು ಯಾಕೆ ಮಾಡಬಾರ್ದು ಅಂತ ಹೇಳಿದ್ರೆ, ಅಂದರೆ ಕೈಗೆ ಕೊಡಬಾರ್ದು, ತಟ್ಟೆಗೆ ಸ್ಪೂನಲ್ಲಿ ಸೈಡಲ್ಲಿ ಇಡಬೇಕಾಗುತ್ತೆ. ಇಲ್ಲ ಉಪ್ಪಿನ ಭರಣಿ ಇರುತ್ತಲ್ವ, ಅದನ್ನೇ ಅವ್ರ ಪಕ್ಕದಲ್ಲಿ ಇಟ್ಬಿಡಬೇಕು. ಕೈಗೆ ಮಾತ್ರ ಉಪ್ಪನ್ನ ಕೊಡಬಾರ್ದು. ಯಾಕೆ ಹೇಳಿ? ಅದು ನಾವು ಅವ್ರಿಗೆ ಕೈಗೆ ಉಪ್ಪನ್ನ ಕೊಡೋದ್ರಿಂದ ಅವರ ಋಣ ನಮ್ಮ ಮೇಲೆ ಯಾವಾಗಲೂ ಇದ್ದಂಗಿರುತ್ತಂತೆ. ಮತ್ತು ಜನ್ಮ ಜನ್ಮಾಂತರದಲ್ಲಿಯೂ ಸಹ ಅವರ ಋಣ ನಮ್ಮ ಮೇಲಿರುತ್ತಂತೆ. ಅವರು ಬೆಳೀತಾ ಹೋಗ್ತಾರಂತೆ, ಬೆಳೀತಾ ಹೋಗ್ತಾರೆ. ಆದರೆ ನಾವು ಅವರ ಆಳುಗಳಾಗಿಯೇ ಇರ್ತೀವಂತೆ, ಇಲ್ಲ ಅವರ ಸೇವಕರಾಗಿಯೇ ಇರ್ತೀವಂತೆ. ಇದನ್ನ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು, ಆದಷ್ಟು ಉಪ್ಪನ್ನ ನೀವು ಯಾರಿಗೂ ಸಹ ಕೈಗೆ ಕೊಡೋಕೆ ಹೋಗಬೇಡಿ. ಮತ್ತು ಅಕಸ್ಮಾತ್ ಏನಾದರೂ ಈಗ ಉಪ್ಪನ್ನ ಯಾರಿಗೂ ಕೊಡಬಾರ್ದು, ಅಂದರೆ ದಾನ ಮಾಡಬಾರ್ದು ಅಂತ ಅನ್ಕೋತೀವಿ. ಆದರೆ ಉಪ್ಪನ್ನ ದಾನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ, ಮಾತೆ ಮಹಾಲಕ್ಷ್ಮಿ ನಿಮಗೆ ಒಲಿತಾಳೆ ಅಂತಲೂ ಹೇಳ್ಬೋದು. ಅಂದರೆ ಈಗ ಸಾಮಾನ್ಯವಾಗಿ ಇದು ಯಾರಿಗೂ ಗೊತ್ತಿಲ್ಲ ಈ ವಿಷಯ. ಉಪ್ಪನ್ನ ದಾನ ಮಾಡಿದ್ರೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆದರೆ ಮನೆಯಲ್ಲಿ ಹತ್ರ ಇರುವಂತಹ ಅಕ್ಕಪಕ್ಕದ ಮನೆಯವ್ರಿಗೆ ಉಪ್ಪನ್ನ ಕೊಡಬಾರ್ದು. ಆದರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬರುವಂಥವ್ರಿಗೆ ಮಾತ್ರ ನಾವು ಉಪ್ಪನ್ನ ದಾನ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ, ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಣದ ಹರಿವು ಹೆಚ್ಚಾಗುತ್ತೆ, ಹಣ ವೃದ್ಧಿಯಾಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿ ಸತ್ಯನಾರಾಯಣನ ಜೊತೆ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಇದು 100ಕ್ಕೆ 100 ಸತ್ಯ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ವಾ, ನಾವು ಉಪ್ಪನ್ನ ನಾವು ನಮ್ಮ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಉಪ್ಪಿಲ್ಲ ಅಂತಂದರೆ ನಮ್ಮ ಅಡುಗೆಯಲ್ಲಿ ರುಚಿನೇ ಇರಲ್ಲ ಅಲ್ವಾ. ಉಪ್ಪನ್ನ ಮನೇಲಿ ಇದ್ರೇ ಮಾತೆ ಮಹಾಲಕ್ಷ್ಮಿ ನಮ್ಮಲ್ಲಿ ಇರ್ತಾಳೆ ಅಂತ ಅಂದಾಗ ನಾವು ಉಪ್ಪಿಲ್ದೇ ನಾವು ಹಾಗೆ ಸಪ್ಪೆ ಊಟನ ನಾವು ಮಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ ಅಲ್ವಾ. ಹಾಗೆಯೇ ಉಪ್ಪನ್ನು ಸಹ ನಾವು ಈ ಒಂದು ಗಾಜಿನ ಒಂದು ಬಾಕ್ಸ್ನಲ್ಲಿ, ಅಂದರೆ ಗಾಜಿನ ಒಂದು ಇದರಲ್ಲಿ ನಾವು ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಒಲಿದು ಬರ್ತಾರೆ ಅಂತ ನಾವು ಹೇಳ್ಬೋದು. ಹಾಗಾದರೆ ಈ ಒಂದು ಉಪ್ಪಿನ ಜಾರಿಗೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ರೀತಿ ಇರುವಂತಹ ಎರಡು ಜಾರ್ಗಳನ್ನ ತಗೊಳ್ಳಿ. ಅಂದರೆ ನೀವು ಪಿಂಗಾಣಿ ಜಾರ್ ಇರುತ್ತೆ ನೋಡಿ, ಆದಾರು ನೀವು ತಗೋಬೋದು. ಅಂದರೆ ಅದು ತಗೊಂಡ್ರೆ ನೀವು ಎರಡು ತಗೊಳ್ಳಿ. ಇಲ್ಲ ಈ ರೀತಿ ಇರುವಂತಹ ಒಂದು ನೋಡಿ ಗಾಜು ಅಂದರೆ ಈ ರೀತಿ ಇರುವಂಥ ಗಾಜಿನ ಬಾಟಲ್ನ ನೀವು ಎರಡು ತಗೊಳ್ಳಿ. ಒಂದು ಗಾಜಿನ ಬಾಟಲಲ್ಲಿ ಅದು ತುಂಬ ಉಪ್ಪಾಕಿ ನೀವು ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿರುವಂತಹ ಒಂದು ಈಶಾನ್ಯ ಮೂಲೆಯಲ್ಲಿ ಇದನ್ನು ಉಪ್ಪನ್ನ ಇಟ್ಬಿಡಿ. ಅದು ಏನಕ್ಕೆ ಅಂತಂದರೆ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿನ ಹೋಗಲಾಡ್ಸೋಕ್ಕೆ ಅಂತ ಹೇಳಿ ನಾವು ಅದನ್ನು ಇಡೋದು. ಇನ್ನು ಈ ರೀತಿ ಇರುವಂತಹ ಇನ್ನೊಂದು ಬಾಟಲ್ನಲ್ಲಿ ಇದು ತುಂಬ ನೀವು ಉಪ್ಪನ್ನ ಶೇಖರಣೆ ಮಾಡಿ ಅದ್ರ ಜೊತೆಗೆ ಒಂದು ವಸ್ತುವನ್ನು ಹಾಕಬೇಕಾಗುತ್ತೆ. ಒಂದು ವಸ್ತುವನ್ನು ನೀವು ಅದ್ರ ಜೊತೆ ಇಟ್ಟು ಪ್ರತಿನಿತ್ಯ ನೀವು ಅಡಿಗೆಯಲ್ಲಿ ಈ ಅದೇ ಅಂದರೆ ಈ ವಸ್ತು ಇಟ್ಟಿರುವಂತಹ ಈ ಉಪ್ಪನ್ನೇ ನೀವು ಅಡಿಗೆಯಲ್ಲಿ ಬಳಸ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆನೇ ಇರಲ್ಲ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ, ಫ್ರೆಂಡ್ಸ್ ನೋಡಿ, ಈ ಉಪ್ಪಿನ ಜಾರನ ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ, ಇದ್ರೊಳಗೆ ಒಂದು ವಸ್ತುವನ್ನ ಇಡಬೇಕಾಗುತ್ತೆ. ಆ ವಸ್ತು ಯಾವುದು ಅಂತ ಕೇಳೋದಾದರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಲವಂಗ. ನೋಡಿ, ಚೆನ್ನಾಗಿರುವಂತಹ ತುದಿಯಲ್ಲಿ ಮೊಗ್ಗಾಗಿರುವಂತಹ ಲವಂಗನ ತಗೊಳ್ಳಿ. ಮುರಿದೋಗಿರೋದನ್ನೆಲ್ಲ ತಗೊಳಕ್ಕೆ ಹೋಗಬೇಡಿ. ಯಾಕೆಂತಂದರೆ ಇದು ಹಣನ ಅಟ್ರ್ಯಾಕ್ಟ್ ಮಾಡುತ್ತೆ, ಹಣನ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಮತ್ತು ಮಾತೆ ಮಹಾಲಕ್ಷ್ಮಿನ ಇದು ಅಟ್ರ್ಯಾಕ್ಟ್ ಮಾಡುವಂತಹ ಒಂದು ಶಕ್ತಿನೇ ಇದರಲ್ಲಿದೆ ಅಂತ ಹೇಳ್ಬೋದು. ಹಾಗಾಗಿ ನೋಡಿ, ನಾನಿಲ್ಲಿ ಎರಡು ಲವಂಗನ ನಾನು ಇಲ್ಲಿ ತೆಗೆದುಕೊಂಡಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ. ಎರಡು ಲವಂಗನ ತೆಗೆದುಕೊಂಡು ನಾವು ಈ ರೀತಿ ಇರುವಂತಹ ಒಂದು ಗಾಜಿನ ಒಂದು ನೋಡಿ ಬಾಟಲ್ಗೆ ನಾವು ಈ ಎರಡು ಲವಂಗವನ್ನು ಅದರಲ್ಲಿ ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕಿ ನಾವು ನೋಡಿ, ಈ ರೀತಿ ಹಾಕಿ ನಾವು ಅದ್ರ ಒಳಗಡೆ ಮುಚ್ಚಬೇಕಾಗುತ್ತೆ. ಮುಚ್ಚಿ ನಾವು ಪ್ರತಿನಿತ್ಯ ನಾವು ಅಡುಗೆ ಮಾಡ್ತೀವಲ್ವ, ಪ್ರತಿನಿತ್ಯ ನಾವು ಅಡುಗೆ ಮಾಡುವಂತಹ ಆ ಒಂದು ಅಡುಗೆಗೆ ನೀವು ಉಪ್ಪನ್ನ ನೀವು ಸೆಂಟ್ರಲ್ಲಿ ತಗೊಳಕ್ಕೆ ಹೋಗ್ಬೇಡಿ. ಈ ಕಡೆ ಸೈಡ್ ಸೈಡಲ್ಲಿ ಇರುತ್ತಲ್ವ, ಫುಲ್ಲು ಸೈಡ್ ಸೈಡಲ್ಲಿ ಇರುತ್ತಲ್ಲ, ಅಂದರೆ ಸೆಂಟ್ರಲ್ಲಿ ಎರಡು ಲವಂಗನ ಹಾಕಿದ್ದೀರಾ, ಹಾಕಿ ಬಚ್ಚಿಟ್ಟಿದ್ದೀರಾ. ಇನ್ನು ಸೈಡ್ ಸೈಡಲ್ಲಿ ಇರುವಂತಹ ಈ ಉಪ್ಪನ್ನ ನೀವು ಅಡುಗೆಗೆ ಹಾಕ್ಕೊಂಡು ಪ್ರತಿನಿತ್ಯ ನೀವು ಯೂಸ್ ಮಾಡ್ಕೊಂಡು ಹೋಗಿ. ಉಪ್ಪು ಖಾಲಿ ಅಂದರೆ ಈ ಬಾಟಲಿಂದ ಉಪ್ಪು ಖಾಲಿ ಆಗಿ ಮುಂಚೆನೇ ನೀವು ನೋಡಿ ಇಷ್ಟು ಖಾಲಿ ಆಗ್ತಿದೆ, ಇನ್ನೊಂದು ಇಲ್ಲಿ ಇಷ್ಟು ಖಾಲಿಯಾಗಿದೆ, ಇನ್ನು ಇಷ್ಟೇ ಇಷ್ಟಿದೆ ಅಂತ ಅಂದಾಗ ನೀವೇನು ಮಾಡಬೇಕು ಅಂದರೆ ಆ ಎರಡು ಲವಂಗ ಹಾಕಿರ್ತೀವಲ್ಲ ಅದನ್ನು ತೆಗೆದುಬಿಡಿ. ತೆಗೆದುಬಿಟ್ಟು ನೀವು ಅದನ್ನು ಯಾವುದಾದ್ರೂ ಮರದ ಹತ್ರ ತೊಗೊಂಡೋಗಿ ಹಾಕ್ಬಿಡಿ. ಮತ್ತೆ ಇದ್ರ ಒಳಗಡೆ ಫುಲ್ ಉಪ್ಪನ್ನ ಅಂದರೆ ಇಲ್ಲಿ ತನಕ ಫುಲ್ ಉಪ್ಪನ್ನ ತುಂಬಿ ಮತ್ತೆ ಎರಡು ಲವಂಗನ ಇದ್ರೊಳಗೆ ಹಾಕಿ ಪ್ರತಿನಿತ್ಯ ಇದೇ ಉಪ್ಪನ್ನು ನೀವು ಅಡಿಗೆಯಲ್ಲಿ ಅಂದರೆ ನಿಮ್ಮ ಅಡುಗೆ ಮನೆಯಲ್ಲಿ ಪ್ರತಿನಿತ್ಯ ನೀವು ಏನೇನು ಅಡುಗೆ ಮಾಡ್ತೀವಿ ಅದಕ್ಕೆಲ್ಲದಕ್ಕೂ ಯೂಸ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾಕೆ ಅಂತ ಹೇಳಿದ್ರೆ ಈ ಬಾಟಲ್ನಲ್ಲಿ ನಾವು ಲವಂಗನ ಹಾಕಿದ್ದೀವಿ. ಒಂದು ನಾನು ಫಸ್ಟು ಹೇಳಿದ್ದೆ ನಿಮಗೆ, ಫಸ್ಟು ಈ ರೀತಿ ಇರುವಂಥ ಒಂದು ಬಾಟಲ್ನಲ್ಲಿ ಅದು ತುಂಬ ಉಪ್ಪನ್ನ ಹಾಕಿ ನಿಮ್ಮ ಮನೆಯ ಒಂದು ಈಶಾನ್ಯ ಮೂಲದಲ್ಲಿ ಇಟ್ಬಿಡಿ. ಅದು ನೆಗೆಟಿವ್ ಎನರ್ಜಿನ ಅದನ್ನು ಅಟ್ರಾಕ್ಟ್ ಮಾಡೋಕ್ಕೆ, ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಇದ್ರೂ ಅದನ್ನ ಹೋಗಲಾಡ್ಸೋಕ್ಕೆ ಆ ಒಂದು ಗಾಜಿನ ಬೌಲಲ್ಲಿ ಇಟ್ಟಿರುವಂತಹ ಆ ಉಪ್ಪು. ಈ ಉಪ್ಪನ್ನ ನಾವು ಈ ಉಪ್ಪಿನ ಜೊತೆ ಎರಡು ಲವಂಗವನ್ನು ಸೇರಿಸಿ ನಾವು ಪ್ರತಿನಿತ್ಯ ಅಡಿಗೆಯಲ್ಲಿ ಬಳಸಬೇಕಾಗುತ್ತೆ. ಪ್ರತಿನಿತ್ಯ ನಾವು ಈ ರೀತಿ ಅಡಿಗೆ ಮನೆಯಲ್ಲಿ ಅಂದರೆ ಈ ಉಪ್ಪನ್ನ ನಾವು ಬಳಸೋದ್ರಿಂದ ಹಣ ಆಕರ್ಷಣೆ ಆಗುತ್ತೆ.
ಹಣ ವೃದ್ಧಿಯಾಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಮಗೆ ಸುಮ್ಮ ಸುಮ್ಮನೆ ವೇಸ್ಟಾಗಿ ಈಗ ಕೈಯಲ್ಲಿ ದುಡ್ಡಿರುತ್ತೆ, ಅದೇ ವೇಸ್ಟಾಗಿ ವೇಸ್ಟಾಗಿ ಖರ್ಚಾಗ್ತಾ ಹೋಗ್ತಾ ಇರುತ್ತೆ ನೋಡಿ, ಅಂಥ ದುಡ್ಡೆಲ್ಲ ನಿಮಗೆ ಉಳಿಯುತ್ತೆ ಫ್ರೆಂಡ್ಸ್. ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ, ನಾನು ಸುಳ್ಳು ಹೇಳ್ತಾ ಇಲ್ಲ. ನಿಮ್ಮ ಗಂಡನ ಸಂಪಾದನೆಯೂ ಸಹ ಹೆಚ್ಚಾಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಿಮ್ಮ ಮನೆಯಲ್ಲಿರುವಂತಹ ಹಣದ ಸಮಸ್ಯೆಗಳೆಲ್ಲವೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಮತ್ತು ಹಣ ಅಟ್ರ್ಯಾಕ್ಟ್ ಆಗಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಕಾಲು ಮುಟ್ಕೊಂಡು ಕುತ್ಕೋತಾರೆ ಅಂತಲೇ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ, ಹಾಗಾಗಿ ನಿಮ್ಮೆಲ್ಲರಿಗೂ ಇದು ಯೂಸ್ ಆಗಲಿ ಅಂತ ಹೇಳಿ ನಾನು ಇವತ್ತೊಂದು ದಿನ ನಾನು ನಿಮಗೆ ವಿಡಿಯೋನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಒಂದ್ಸಲ ಟೆಸ್ಟ್ ಮಾಡೇ ಬಿಡಿ, ನೋಡೇ ಬಿಡೋಣ ಅಲ್ವಾ? ಹೌದು ಫ್ರೆಂಡ್ಸ್, ಯಾಕೆಂದರೆ ನಾನು ಮಾಡಿದ್ದೀನಿ, ನಾನು ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ, ಹಾಗಾಗಿ ನಿಮಗೆ ಅಂತ ಹೇಳಿ ಈ ಒಂದು ವಿಡಿಯೋನ ಹಾಕ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಉಪ್ಪನ್ನ ನಾವು ಉಪ್ಪಿಂದ ಮಾಡಿಕೊಂಡಂತಹ ಯಾವುದೇ ಒಂದು ತಂತ್ರ ಮಂತ್ರ ಯಾವುದೇ ಒಂದು ಇದ್ರೂ ಸಹ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟೇ ಕೊಡುತ್ತೆ ಅಂತ ನಾವು ಹೇಳ್ಬೋದು. ಯಾಕೆಂತಂದರೆ ಈ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ? ಮಾತೆ ಮಹಾಲಕ್ಷ್ಮಿಗೆ ನಾವು ಈ ಉಪ್ಪನ್ನ ಹೋಲಿಸ್ತೀವಿ ಅಂತ ಅಂದಮೇಲೆ ನಮ್ಮಲ್ಲಿರುವಂತಹ ಈ ಉಪ್ಪಿನಿಂದ ಮಾಡಿಕೊಂಡಂತಹ ಯಾವುದಾದ್ರೂ ರೆಮಿಡಿಗಳು ಫೇಲ್ಯೂರ್ ಆಗುತ್ತಾ? ಖಂಡಿತ ಫೇಲ್ಯೂರ್ ಆಗಲ್ಲ, ತುಂಬಾ ವರ್ಕ್ ಆಗುತ್ತೆ. ಇದು ತುಂಬಾ ಪವರ್ಫುಲ್ ಆದಂತಹ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್? ಫ್ರೆಂಡ್ಸ್ ನೋಡಿದ್ರಲ್ವಾ, ನಮ್ಮ ಹೆಣ್ಣು ಮಕ್ಕಳು ಅಂದರೆ ನಮ್ಮ ಗೃಹಿಣಿಯರು ಮನೆಯಲ್ಲಿ ಇಂಥ ವಿಷಯಗಳ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು, ಅಲ್ಪ ಸ್ವಲ್ಪ ತಿಳ್ಕೊಂಡು ನಾವು ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಈ ತಂತ್ರ 100ಗೆ 101% ರಿಸಲ್ಟೇ ಕೊಡುತ್ತೆ ಅಂತ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಈ ರೀತಿ ನಾವು ಮನೇಲಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಹಣದ ಸುರಿಮಳೆನೇ ಆಗುತ್ತೆ, ಹಣದ ಸಮಸ್ಯೆ ಬಗೆಹರುತ್ತೆ, ಹಣ ಏಳಿಗೆ ಅಂದರೆ ನಿಮ್ಮ ಮನೆ ಏಳಿಗೆ ಹೊಂದುತ್ತೆ, ಹಣ ವೃದ್ಧಿ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀನಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆದಂಥ ವಿಡಿಯೋ. ಅದು ಅಲ್ಲದೆ ಇದು ತುಂಬ ತುಂಬಾ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ಗಾಜಿನಲ್ಲಿ ನಾವು ಉಪ್ಪನ್ನ ಇಟ್ಟರೆ ಅದು ಶುಕ್ರ ಆಕರ್ಷಣೆ ಆಗುತ್ತೆ. ಶುಕ್ರನೇ ನಮ್ಮ ಹತ್ರ ಇದ್ದಾರೆ ಅಂತಂದಮೇಲೆ ಹಣ ಆಕರ್ಷಣೆ ಆಗೋದು ದೊಡ್ಡದಲ್ಲ ಅಲ್ವಾ? ಹಣ ಆಕರ್ಷಣೆ ಆಗೇ ಆಗುತ್ತೆ ಅಂತ 100% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗಿರುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.